ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನ ವಿಧಿಸಿದೆ. ಎರಡು ವಾರಗಳ ಕಾಲ ತಡೆಯಾಜ್ಞೆಯನ್ನ ವಿಧಿಸಿರುವಂಥದ್ದು ಹೈಕೋರ್ಟ್. ಮಂಡ್ಯದ ಕೆಆರ್ಎಸ್ ಬಳಿ ಕಾವೇರಿ ಆರತಿಗೆ ಸರ್ಕಾರ ನಿರ್ಧಾರವನ್ನ ಮಾಡಿತ್ತು. ಎರಡು ವಾರಗಳಲ್ಲಿ ವರದಿಯನ್ನು ಸಲ್ಲಿಸುವಂತೆ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಕಾವೇರಿ ಆರತಿ ಸಂಬಂಧ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂಥದ್ದು. ನೋಡಿ, ರೈತರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಹೈಕೋರ್ಟ್ನಲ್ಲಿ. ಕಾರಣ ಏನು ಅಂದ್ರೆ, ಈ ಒಂದು ಕಾವೇರಿ ಆರತಿಯಿಂದ ಕೆಆರ್ಎಸ್ ಡ್ಯಾಮ್ ಪರಿಸರ ಮತ್ತು ಕಾವೇರಿ ನದಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಸೊ ಹೀಗಾಗಿ ಇದ್ರ ಬಗ್ಗೆ ವರದಿಯನ್ನ ಕೇಳಿದೆ ಹೈಕೋರ್ಟ್. ಕಾವೇರಿ ಆರತಿಯ ಬಗ್ಗೆ ಪಿಒಎಲ್ ಅನ್ನ ಸಲ್ಲಿಸಿದ್ರು ರೈತ ಸಂಘದ ಸುನಂದ ಜೈರಾಮನ್ನವರು. ಕಾವೇರಿ ಅಪಾಯದ ಬಗ್ಗೆ ಹೈಕೋರ್ಟ್ಗೆ ಮನವರಿಕೆಯನ್ನ ಮಾಡಿಕೊಟ್ಟಿತ್ತು ರೈತ ಸಂಘ. ರೈತ ಸಂಘದ ಪರ ಪ್ರಬಲವಾಗಿ ವಾದವನ್ನ ಮಂಡಿಸಿದ್ದಾರೆ ಎಂ ಶಿವಪ್ರಕಾಶ್ ಅವರು. ಇನ್ನು ಎಂ ಎಂ ಶಿವಪ್ರಕಾಶ್ ಅವರಿಗೆ ವಕೀಲರಾದಂತಹ ಶಶಾಂಕ್ ಕೇಸಿ ರಘು ಅವರು ಸಾಥ್ ಕೊಟ್ಟಿದ್ದಾರೆ. ಕಾವೇರಿ ಆರತಿ ವಾರಣಾಸಿಯ ಗಂಗಾರತಿ ಮಾದರಿಯಲ್ಲಿ ನಮ್ಮ ರಾಜ್ಯದಲ್ಲೂ ಸಹ, ಅದರಲ್ಲೂ ಪ್ರಮುಖವಾಗಿ ಕಾವೇರಿ ನದಿಗೆ ಆರತಿಯನ್ನ ಮಾಡೋದರ ಮೂಲಕ, ಪ್ರತಿನಿತ್ಯವೂ ಸಂಜೆ ಆರತಿಯನ್ನ ಮಾಡೋದರ ಮೂಲಕ ಕಾವೇರಿ ಆರತಿ ಅನ್ನುವ ಒಂದು ಕಾರ್ಯಕ್ರಮವನ್ನು ಇಂಟ್ರೊಡ್ಯೂಸ್ ಮಾಡಿ ಪ್ರವಾಸಿಗರನ್ನ ಮತ್ತಷ್ಟು ಹೆಚ್ಚಾಗಿ ಸೆಳೀಬಹುದು ಈ ಭಾಗಕ್ಕೆ ಅಂತ. ಅಂದ್ರೆ ಪ್ರವಾಸೋದ್ಯಮವನ್ನ ಈ ಭಾಗದಲ್ಲಿ ಮತ್ತಷ್ಟು ಸ್ಟ್ರಾಂಗ್ ಮಾಡಬಹುದು ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಮತ್ತು ಅದರಲ್ಲೂ ಪ್ರಮುಖವಾಗಿ ಉಪಮುಖ್ಯಮಂತ್ರಿಗಳ ಕನಸಿನ ಯೋಜನೆ ಇದು. ಬಹಳ ಕನಸಿಟ್ಕೊಂಡಿದ್ರು ಈ ಒಂದು ಕಾವೇರಿ ಆರತಿಗೆ ಸಂಬಂಧಪಟ್ಟಂತೆ. ಯಾವ ರೀತಿಯಾಗಿ ವಾರಣಾಸಿಯಲ್ಲಿ ಪ್ರತಿನಿತ್ಯವೂ ಸಹ ಗಂಗಾರತಿ ನಡೆಯುತ್ತೆ, ಅದೇ ಮಾದರಿಯಲ್ಲಿ ಕಾವೇರಿ ನದಿಯ ತಟದಲ್ಲಿ ನಿಂತುಕೊಂಡು ಪುರೋಹಿತರು ಕಾವೇರಿಗೆ ಆರತಿಯನ್ನ ಮಾಡೋದರ ಮೂಲಕ ಆ ಒಂದು ಆ ಆ ಧಾರ್ಮಿಕ ಕೈಂಕರ್ಯದ ಜೊತೆಗೆ ಆ ಒಂದು ರೀತಿಗೆ ಮನಸ್ಸಿಗೆ ಉಲ್ಲಾಸ ಮತ್ತು ಆ ಧಾರ್ಮಿಕ ಆಲೋಚನೆಗಳು ಬರಲಿ ಜನರಲ್ಲಿ ಅನ್ನೋ ಕಾರಣಕ್ಕೋಸ್ಕರ, ಮತ್ತು ಅದೊಂದು ರೀತಿಗೆ ಚೆನ್ನಾಗಿರುತ್ತೆ ಆ ಸಂದರ್ಭದಲ್ಲಿ. ಇನ್ನೇನು ಸೂರ್ಯ ಮುಳುಗ್ತಾ ಇದ್ದಾನೆ ಅನ್ನುವ ಸಂದರ್ಭದಲ್ಲಿ, ಕತ್ತಲು ಆವರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಆರತಿಯನ್ನ ಮಾಡೋದರ ಮೂಲಕ ಒಂದ್ ರೀತಿಗೆ ಅಲ್ಲಿ ಬರುವಂತ ಪ್ರವಾಸಿಗರ ಮನಸ್ಸಿಗೆ ಒಂದ್ ರೀತಿಗೆ ಖುಷಿ ಕೊಡುವಂತ ಒಂದು ಪ್ರಯತ್ನ ರಾಜ್ಯ ಸರ್ಕಾರದ್ದಾಗಿತ್ತು. ಆದರೆ ಈಗ ಅದಕ್ಕೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. ಕಾರಣ ಏನು ಅಂದ್ರೆ, ಇದರಿಂದ ಒಂದಷ್ಟು ತೊಂದರೆಗಳಾಗುತ್ತೆ ಅಂತ ಹೇಳಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿನ ರೈತ ಸಂಘ ಸಲ್ಲಿಕೆ ಮಾಡಿದೆ. ಯಾಕೆ ಅಂದ್ರೆ ನೋಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಹೋಗ್ತಾರೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಪ್ರಕೃತಿಯ ಮೇಲೆ ಮತ್ತು ಕಾವೇರಿ ನದಿಗೆ ಸಂಬಂಧಪಟ್ಟಂತೆ ಮತ್ತು ಮತ್ತು ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ನೇಚರ್ಗೆ ಒಂದಷ್ಟು ಸಮಸ್ಯೆಗಳಾಗಬಹುದು. ಸೊ ಹಾಗಾಗಿ ಆ ಇದರಿಂದ ತೊಂದರೆ ಆಗುತ್ತೆ ಅಂತ, ಪ್ರಕೃತಿಗೆ ಇದರಿಂದ ತೊಂದರೆ ಆಗುತ್ತೆ, ಕಾವೇರಿನ ಒಡಲಿಗೆ ಇದರಿಂದ ತೊಂದರೆ ಆಗುತ್ತೆ ಅಂತ ಹೇಳಿ ಇವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಕೆ ಮಾಡಿರುವಂತದ್ದು. ಸೊ ಹೀಗಾಗಿ ಹೈಕೋರ್ಟ್ ಇದು ಮಧ್ಯಂತರ ಆದೇಶವನ್ನ ಕೊಟ್ಟಿದೆ ವೀಕ್ಷಕರೇ. ಇದು ಮಧ್ಯಂತರ ಆದೇಶ, ಎರಡು ವಾರಗಳ ಕಾಲ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಎರಡು ವಾರಗಳ ಒಳಗಾಗಿ ನೀವು ವರದಿಯನ್ನ ಕೊಡಿ ಅಂತ ಸರ್ಕಾರ ಕೇಳಿದೆ. ಯಾವ ರೀತಿಯಾಗಿ ಪ್ರಕೃತಿಯ ಮೇಲೆ ಇದರಿಂದ ತೊಂದರೆ ಆಗುತ್ತೆ, ನಿಜಕ್ಕೂ ತೊಂದರೆ ಆಗುತ್ತಾ, ತೊಂದರೆ ಆಗೋದಿಲ್ವಾ, ಸರ್ಕಾರ ಯಾವ ರೀತಿಯಾಗಿ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದೆ ಕಾವೇರಿ ಆರತಿಯ ಸಲುವಾಗಿ? ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದ್ರೆ ಆಬ್ವಿಯಸ್ಲಿ ಅಲ್ಲಿ ಪ್ರಕೃತಿಯ ಮೇಲೆ ಒಂದಷ್ಟು ಸಮಸ್ಯೆಗಳಾಗುತ್ತೆ. ಸೊ ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಸರ್ಕಾರ ಒಂದಷ್ಟು ಯೋಜನೆಗಳನ್ನ ರೂಪಿಸ್ಕೊಂಡಿದೆ, ನಿಮ್ಮ ಒಂದು ಆಲೋಚನೆ ಏನಿದೆ ಕಾರ್ಯಕ್ರಮದಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ ಮಧ್ಯಂತರ I mean ವರದಿಯನ್ನ ಕೇಳ್ತಾ ಎರಡು ವಾರಗಳ ಕಾಲ ತಡೆಯಾಜ್ಞೆಯನ್ನ ವಿಧಿಸಿದೆ. ಇದು ಮಧ್ಯಂತರ ಆದೇಶ, ಸಂಪೂರ್ಣವಾಗಿರ್ತಕ್ಕಂಥ ಆದೇಶ ಅಲ್ಲ. ಓಕೆ, ಇದ್ರ ಬಗ್ಗೆ.